ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರ, Please SUBSCRIBE ಮಾಡ್ಕೊಳ್ರಪ್ಪ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ರಿ. ಲೋ ಮಂಜ, ಕೈಕಾಲು ತಿರ್ಗಿಸಿದ್ದು ಸಾಕು, ಇವ್ರನ್ನ ಕರ್ಕೊಂಡೋಗಿ ಯೂಟ್ಯೂಬ್ ರಾಮಕ್ಕನ ಮನೆ ಹತ್ರ ಬಿಟ್ಬಿಟ್ ಬಾ.
ಅಜ್ಜ, ನನ್ ಕೈಲಾಗಲ್ಲ, ನಾನು ಹುಡುಗರ ಜೊತೆ ಆಟ ಆಡಕ್ ಹೋಗ್ಬೇಕು. ನನ್ ಫ್ರೆಂಡು ವಾಡ ಬರ್ತೀನಿ ಅಂತ ಹೇಳೋನೆ, ಅವನ್ ಜೊತೆ ಆಟ ಆಡಕ್ ಹೋಯ್ತೀನಿ ನಾನು.
ಲೋ ಮಂಜ, ಹಂಗೆಲ್ಲ ಹೇಳ್ಬಿಡ, ಇವ್ರಿಗೆ ದಾರಿ ಗೊತ್ತಿಲ್ಲ, ಕರ್ಕೊಂಡೋಗಿ ಬಿಟ್ಬಿಟ್ ಬಾ, ಆಮೇಲೆ ಆಟ ಆಡಕ್ ಹೋಗಿವಂತೆ.
ಅಜ್ಜ, ಯಾರು ಶಾಂತಮ್ಮಕ್ಕಂಗೆ ಗೂಸ ಕೊಟ್ಟಿದ್ದು ಅಂತ ಹೇಳಕ್ ಕೇಳು. ಲೋ ಮಂಜ, ಈ ವಯ್ಯನ ಕರ್ಕೊಂಡಾದ್ರೂ ಹೋಗು, ಇಲ್ಲೇ ಕೂರ್ಸ್ಕೋ. ನೀನು ನನ್ ಸುದ್ದಿ ಮಾತ್ರ ಬರ್ಬೇಡ, ನಂಗೆ ಮನೇಲಿ ಒಂಚೂರು ಕೆಲಸ ಐತೆ, ಹೋಯ್ತಾ ಇದೀನಿ. ಶಾಂತಮ್ಮಕ್ಕ ಯಾರು ಹೊಡೆದಿದ್ದು ಅಂತ ಕೇಳಿದ ತಕ್ಷಣ ಪಾರಾಗ್ಬಿಡ್ತಾರಲ್ಲ. ಇರ್ಲಿ, ಎಲ್ಲೋಯ್ತಾರೆ, ಯಾವತ್ತಾನ ಒಂದ್ ದಿವಸ ಸಿಗಾಕತ್ತಾರೆ. ಲೋ ಮಂಜ, ಕರ್ಕೊಂಡೋಗು ಈ ಅಣ್ಣನ.
ಲೋ ಹುಡ್ಗ ಬಾರೋ, ಎಮ್ಮೆ ಮೇಲೆ ಕೂತ್ಕೊಂಡು ಯೂಟ್ಯೂಬ್ ರಾಮಕ್ಕನ ಮನೆ ತೋರ್ಸಿವಂತೆ, ಬೋ ಮಜಾ ಇರ್ತದೆ.
ಅಣ್ಣ, ನೀವೇನು ಏರೋಪ್ಲೇನ್ ಅಲ್ಲಿ ಹೋಗೋ ತರ ಹೇಳ್ತಾ ಇದ್ದೀರಾ? ಇದು ಎಮ್ಮೆ ಕಣಣ್ಣ, ಮನೆಗೊಂದು ಎರಡು ಎಮ್ಮೆ ಸಾಕಿದೀವಿ, ಇವೆಲ್ಲ ಗೊತ್ತು ಕಣಣ್ಣ ನಂಗೆ.
ಲೇ ಮಂಜ ಹೋಗೋ, ನಿಂತಿತ್ತವೇನೆ ಪುರಾಣ ಓದ್ಬೇಡ ನೀನು.
ಲೇ ಕುಳಿ, ನನ್ಗೆ ಕಣ್ಣು ಬೋ ನೋಯ್ತೈತೆ, ಫಸ್ಟ್ ಹೋಗಿ ಕಣ್ಣು ಬಸ್ತೀನಿ, ಬರ್ತೀನಿ ನಾನು. ಶಾಂತಮ್ಮಕ್ಕ ಪರಾರಿ. ಅಣ್ಣ ನಡೀರಿ, ಯೂಟ್ಯೂಬ್ ರಾಮಕ್ಕನ ಮನೆ ತೋರಿಸ್ತೀನಿ, ನನ್ಗೂ ಒಂದ್ ಟ್ರಿಪ್ ಆದಂಗ ಆಯ್ತದೆ.
ಏನೋ ಮಗ, ಹುಷಾರ ಕುತ್ಕೋ, ಕಾಲ್ ಕೈ ತಿರ್ಗಿಸ್ಕೊಂಡು ದಬಾರತ ಬಿದ್ದೋಗ್ಯಾ.
ಅಣ್ಣ, ನಾನು ಹಳ್ಳಿ ಹುಡುಗ, ಎಮ್ಮೆ ಮೇಲೆ ಬೋಸಲ್ಲಿ ಸವಾರಿ ಮಾಡಿದ್ದೀನಿ, ನೀನೇನು ಹೆದರ್ಕೋಬೇಡ, ಕರ್ಕೊಂಡ್ ನಡಿ.
ಏನೋ ಮಗ, ಹೆಂಗ್ ಹೋಗ್ಬೇಕು?
ಅಣ್ಣ, ನನ್ನ ಹೆಸರು ಮಗ ಅಲ್ಲ, ಮಂಜ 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 ಅಂತ ಕರೆಯೋಣ. ನನ್ನ ಹೆಸರು ಸೂಪರ್ ಆಗೈತಲ್ವ ಅಣ್ಣ?
ಹ್ಞೂ ಕಣ, ಮಂಜನೋ ಕೋಳಿ ಹುಂಜನೋ ಎರಡು ಚೆನ್ನಾಗೈತೆ ಕಣ, ನಡಿಯೋ ಹೋಗೋಣ. ಲೇ ಮಂಜ, ನಿಮ್ಮೂರ್ ಬಗ್ಗೆ ಹೇಳೋ.
ಅಣ್ಣ, ನಮ್ಮೂರ್ ಬಗ್ಗೆ ಏನ್ ಹೇಳಿ, ನಮ್ಮೂರು ಸೂಪರ್, ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ ಎಷ್ಟು ಹಸಿರಿಂದ ತುಂಬಿದೆ.
ಹೌದು ಕಣ್ಲಾ ಮಂಜ ಕೋಳಿ ಗುಂಜ, ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ರೆ ಏನು ಗದ್ದೆ ಹಂಗೆ ಬೆಳೆದ್ ನಿಂತೈತೆ, ನೋಡಕ್ಕೆ ಬೋ ಖುಷಿ ಆಯ್ತೈತಲ್ಲ ನಿಮ್ಮೂರ್ನ.
ಅಣ್ಣ, ಹೆಂಗಿದ್ರು ನಮ್ ಯೂಟ್ಯೂಬ್ ರಾಮಕ್ಕನ್ ಮದ್ವೆ ಐತಿಯಲ್ಲ, ಇವರೆಲ್ಲ ಇದ್ಬಿಡ್ತೀಯಲ್ಲ, ನಮ್ಮೂರ್ ಏನು ಅಂತ ನಿಂಗೂ ಗೊತ್ತಾಯ್ತದ ಬಿಡು. ಅಣ್ಣ, ನಿಮ್ ಎಮ್ಮೆಗೆ ಹೊಟ್ಟೆ ಹಸ್ತಿದೆ, ಪಿಜ್ಜಾ, ಬರ್ಗರು, ಮಸಾಲೆ ದೋಸೆ ಎಲ್ಲ ಇಲ್ಲೇ ಐತಲ್ಲ, ತಿನ್ಕೊಳ್ಳಿ ಬಿಡೋಣ.
ಲೇ ಮಂಜ ಕೋಳಿ ಗುಂಜ, ನಾನು ಪ್ರೀತಿಯಿಂದ ಇಟ್ಕೊಂಡಿದ್ದೀನಿ ಎಮ್ಮೆನ, ಹಂಗೆಲ್ಲ ಮಾತಾಡ್ಬೇಡ ನಮ್ಮ ಎಮ್ಮೆ ಬಗ್ಗೆ.
ಅಣ್ಣ, ಹೊಟ್ಟೆಗೆ ಊಟ ಹಾಕೋ ಬಗ್ಗೆ ಮಾತಾಡೋದು ತಪ್ಪೇನಣ್ಣ?
ಇಲ್ಲ ಕಣೋ, ಬರ್ಬೇಕಾದ್ರೇನೆ ಆ, ಎಮ್ಮೆಗೆ ಏನೇನ್ ಬೇಕು ಎಲ್ಲ ತಿನ್ಸ್ಕೊಂಡು ಕರ್ಕೊಂಬಂದಿದ್ದೀನಿ. ನನ್ ಎಮ್ಮೆಗೆ ಟೈಮಿಂಗ್ಸ್ಗೆ ಊಟ ಕೊಡೋದು, ಯಾವಾಗ ಯಾವಾಗ ಕೊಡಲ್ಲ ನಾನು.
ಓ ಅಣ್ಣ, ಗೊತ್ತಾಯ್ತು ಬಿಡು. ಆ, ಎಮ್ಮೆಗೂ ಡಯಟ್ ಮಾಡಿಸ್ತಾ ಇದ್ಯಾ ನಮ್ ತರನೇ?
ಇನ್ ನನ್ ಮಗ ಕಳ್ ಮಂಜ ಒಂದ್ ಮಾತಾಡಿದ್ರೆ ಹದ್ನಾರು ಮಾತಾಡ್ತಾನಲ್ಲ. ಲೋ, ಇನ್ನೂ ಎಷ್ಟು ದೂರ ಆಯ್ತು ಊರು?
ಅಣ್ಣ, ಸ್ವಲ್ಪ ದೂರನೇ ಇರೋದು, ಆ, ಬೇಗ ಹೋಗ್ಬಿಡೋಣ ಇರು. ಆದ್ರೂ ಬೋ ಪಸಂದ್ ಈ ಎಮ್ಮೆ ಮೇಲೆ ಕುತ್ಕೊಂಡು ಸುತ್ತಲೂ ನೋಡ್ಕೊಂಡು ಹೋಯ್ತಾ ಇದ್ರೆ ಬೋ ಪಸಂದಾಗೈತೆ.
ಏ ಸ್ಟಾಪ್ ಸ್ಟಾಪ್ ಸ್ಟಾಪ್, ಕುಡುಕ್ ನನ್ ಮಕ್ಳ, ಯಾಕ್ರೋ ಈ ಗದ್ದೆಲಿ ಎಮ್ಮೆ ಮೇಲೆ ಹೋಯ್ತಾ ಇದ್ದೀರಾ?
ಅಣ್ಣ ಸೋಮಣ್ಣ, ನೀನ್ ಕುಡ್ದಿರೋದು ನಾವಲ್ಲ, ನಾವ್ ಚೆನ್ನಾಗೇ ಇದೀವಿ.
ಲೇ ಮಂಜ, ಯಾಕೋ ಕುಡ್ದ್ಬಿಟ್ಟು ಎಮ್ಮೆ ಮೇಲೆ ಕೂತ್ಕೊಂಡಿದ್ಯಾ?
ಸೋಮಣ್ಣ, ಕನ್ನಡಕನ ಸರಿಯಾಗಿ ಹಾಕೊಂಡ್ ನೋಡು, ನಾವೇನೋ ಕುಡ್ದಿಲ್ಲ, ನಾವು ಟ್ರಿಪ್ ಹೋಯ್ತಾ ಇದೀವಿ, ಟ್ರಿಪ್.
ಲೇ ಮಂಜ, ಸುಳ್ಳು ಹೇಳ್ತಾ ಇದೆಯೇನೋ ಸುಳ್ಳು. ಈ ವಯಸ್ಸಿಗೆ ಕುಡಿಯೋದ್ ಕಲ್ತ್ಕೊಂಡು ಎಮ್ಮೆ ಮೇಲೆ ಹೋಯ್ತಾ ಇದೆಯಲ್ಲ ಲೇ ಮಂಜ, ಯಾರೋ ನಿನ್ ಜೊತೆಲೂ ಬೇರೆ ನಿನ್ ಫ್ರೆಂಡನ್ ಕರ್ಕೊಂಡು ಹೋಯ್ತಾ ಇದೆಯಲ್ಲೋ. ಕುಡ್ಕುರೆಲ್ಲ ಎಮ್ಮೆ ಮೇಲೆ ಕಣೋ ಹೋಗೋದು ಮಂಜ, ಎಮ್ಮೆ ಮೇಲೆ.
ಹಂಗಾದ್ರೆ ಸೋಮಣ್ಣ, ನಿನ್ನೆ ಮೇಲಾಯ್ತು, ನೀನು ಕುಡ್ಕತಾನೆ ಎಮ್ಮೆ ಮೇಲೆ ಬರ್ಬೇಕಾಯ್ತು.
ಲೇ ನಾನು ಕುಡ್ಕ ಅಲ್ಲ ಕಣೋ, ಜೆಂಟಲ್ ಮ್ಯಾನ್ ಜೆಂಟಲ್ ಮ್ಯಾನ್ ಕಣೋ ನಾನು.
ಸೋಮಣ್ಣ, ಜೆಂಟಲ್ ಮ್ಯಾನೋ ಬಾಟಲ್ ಮ್ಯಾನೋ ಇಲ್ಲೇ ಗೊತ್ತಾಯ್ತೈತೆ ನಮ್ಗೆ.
ಲೇ ಮಂಜ, ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ಗದ್ದೆ ಒಳಗೆ ದಬಾಕಬಿಡ್ತೀಯ. ಸುಮ್ಮನೆ ಎಮ್ಮೆಯಿಂದ ಇಳಿದ್ಬಿಟ್ಟು ಮನೆಗೆ ಹೋಗ್ಬಿಡು ನೀನು. ನನ್ನ ಮಾತು ಕೇಳು ಮಂಜ, ನನ್ನ ಮಾತು ಕೇಳು. ಲೇ ಮಂಜ, ಯಾರೋ ಇವ್ರು ಇಷ್ಟೊಂದು ಕುಡ್ಕೊಂಡು ತೂರಾಡ್ತಾವ್ರಲ್ಲ. ಹಲೋ ಮಂಜನ್ ಫ್ರೆಂಡು, ನಾನು ಕುಡ್ದಿಲ್ಲ, ಆಮೇಲೆ ತೂರಾಡ್ತಾನೂ ಇಲ್ಲ. ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ಯಾ ನೀನು. ನೀನೇ ಕುಡಿದ್ಬಿಟ್ಟು ಎಮ್ಮೆ ಮೇಲೆ ಕೂತ್ಕೊಬಿಟ್ಟಿದ್ಯಾ. ಏನಪ್ಪ ಕುಡಿಯೋದು ತಪ್ಪಲ್ವಾ? ಕುಡ್ಕೊಂಡು ಬೆಳಗ್ ಬೆಳಗ್ಗೆನೆ ತೂರಾಡ್ಕೊಂಡು ಹೋಯ್ತಾ ಇದೆಯಲ್ಲ, ಕುಡಿಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ, ಬಿಟ್ಬಿಡಪ್ಪ. ನಮ್ಮೂರಲ್ಲಿ ನನ್ನ ಕುಡಿಬೇಡ ಬಿಟ್ಬಿಡೋಣ ಅಂತ ಹೇಳಿದ್ದು ಯೂಟ್ಯೂಬ್ ರಾಮಕ್ಕ ಒಬ್ಳೆ. ಅದಾದ್ಮೇಲೆ ನೀನು ಎಲ್ಲಿಂದನೋ ಬಂದು ಹೇಳ್ತಾ ಇದೀಯಾ, ಯಾರಪ್ಪ ನೀನು?
ಅಣ್ಣ ಸೋಮಣ್ಣ, ಇವರು ಯೂಟ್ಯೂಬ್ ರಾಮಕ್ಕಂಗೆ ಹೆಣ್ಣೋಡಕ್ ಬಂದಿರೋ ಗಂಡು ಗಂಡು ಕಣಣ್ಣ, ನಮ್ಮೂರಿಗೆ ಬಂದಿರೋ ಹೊಸ ಗಂಡು.
ಓಹೋಹೋ, ನೀನೇನಪ್ಪ ನಮ್ಮ ಯೂಟ್ಯೂಬ್ ರಾಮಕ್ಕನ್ನ ಮದುವೆ ಆಗಕ್ಕೆ ಬಂದಿರೋದು? ಹೌದು ಅಣ್ಣ, ಆದ್ರೆ ಕೈಯಲ್ಲಿ ಬಾಟ್ಲಿ ಇಟ್ಕೊಂಡು ಕುಡಿಯೋದು ಸರಿಯಲ್ಲ ಕಣಣ್ಣ, ಕುಡಿಬೇಡ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ಲ, ಬಿಟ್ಬಿಡ್ರಿ, ನನ್ ಮಾತು ಕೇಳ್ರಿ. ನಮ್ಮ ಯೂಟ್ಯೂಬ್ ರಾಮಕ್ಕನ್ಗೆ ಒಳ್ಳೆ ಜೋಡಿ. ಅವಳು ಕುಡಿಬೇಡ ಅಂತಾರೆ, ಇವನು ಕುಡಿಬೇಡ ಅಂತಾನೆ. ಮ್ಯಾಚಿಂಗ್ ಮ್ಯಾಚಿಂಗ್ ಸೂಪರು. ಆದರೆ ಒಂದೇ ಒಂದು ಕಮ್ಮಿ ಐತೆ.
ಸೋಮಣ್ಣ, ಏನದು ಕಮ್ಮಿ ಇರೋದು ನಿನ್ ಬಾಟಲಿ ಸಾರಾಯ?
ಲೇ ಮಂಜ, ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ, ಕಾಮಿಡಿ ಮಾಡಬೇಡ ನೀನು, ಆಯ್ತಾ?
ಅಣ್ಣ, ಇವರು ನಮ್ ಯೂಟ್ಯೂಬ್ ರಾಮಕ್ಕಂಗೆ ಮದುವೆ ಆಗಕ್ಕೆ ಏನ್ ಒಂದೇ ಒಂದ್ ಕಮ್ಮಿ ಇರೋದು?
ನೋಡಕ್ಕೆ ಸುಮಾರಾಗವ್ರೆ, ನನ್ನಷ್ಟು ಚೆನ್ನಾಗಿಲ್ಲ, ಪರವಾಗಿಲ್ಲ, ನಮ್ಮ ಯೂಟ್ಯೂಬ್ ರಾಮಕ್ಕನ್ಗೆ ಸೂಟ್ ಆಯ್ತಾರೆ. ಆದರೆ ಪಾಪ ಬಡವ ಅನ್ಸುತ್ತೆ ಕಣೋ, ಒಂದು ಸೈಕಲಲ್ಲಿ ಬರೋಕ್ಕೂ ಗತಿ ಇಲ್ಲ ಅನ್ಸುತ್ತೆ. ಎಮ್ಮೆ ಮೇಲೆ ಬಂದವನಲ್ಲ ಇವನು, ಅದೇ ನಂಗೆ ಬೋ ಬೇಜಾರಾಗ್ಬಿಟ್ಟೈತೆ. ಏನಪ್ಪ, ಹಣ ಆಸ್ತಿಲಿ ಕಮ್ಮಿ ಇದ್ರು ಪರವಾಗಿಲ್ಲ, ಗುಣದಲ್ಲಿ ಜಾಸ್ತಿ ಇದೆಯಾ? ಹೇಳೇಳು, ನಿನ್ನ ಒಳ್ಳೆ ಗುಣನ ನನ್ನ ಮುಂದೆ ಹೇಳು.
ಅಣ್ಣ ಸೋಮಣ್ಣ, ನಿನ್ನಷ್ಟು ಒಳ್ಳೆ ಗುಣ ಇಲ್ಲ ಈ ಅಣ್ಣಂಗೆ, ಬಿಡಣ, ನಮ್ ಟೈಮ್ ಆಯ್ತು, ಹೋಯ್ತೀವಿ.
ಅಲ್ಲ, ಇವ್ರೂರವ್ರು ಇವ್ರೂರೇ ಮಾತಾಡ್ಕೊಂಡು ನನ್ ಮಾನ ಮರ್ಯಾದೆ ತೆಗಿತಾವ್ರ, ಹೊಗಳ್ತಾವ್ರ, ಏನು ಅರ್ಥ ಆಯ್ತಿಲ್ಲಲ್ಲಪ್ಪ. ಯಾಕಾದ್ರೂ ಬಂದ ಈ ತವರೆ ಕೆರೆಗೆ ಸೀದಾ ಮನೆಗೆ ಹೋಗ್ಬಿಟ್ಟಿದ್ರೆ ಸಾಕಾಯ್ತು.
ಲೇ ಮಂಜ, ನನಗೆ ಅವ್ರಿನ್ನೂ ಉತ್ತರ ಕೊಟ್ಟಿಲ್ಲ, ಕೊಡೋವರೆಗೂ ನಾನು ಇಲ್ಲಿಂದ ಬಿಡಲ್ಲ ಅವ್ರನ್ನ. ಸುಮ್ಮನೆ ಇರೋ ಒಂದು ನಿಮಿಷ.
ಅಣ್ಣ, ಈ ಕುಡ್ಕ ಏನೇನ್ ಕೇಳ್ತಾನೆ ಎಲ್ಲ ಹೇಳ್ಬಿಡು, ಇಲ್ಲಾಂದ್ರೆ ಯೂಟ್ಯೂಬ್ ರಾಮಕ್ಕನ್ ಮನೆ ತಕ ಹೋಗಕ್ ಬಿಡಲ್ಲ ಇವನು.
ಏನಪ್ಪ, ನಮ್ಮೂರು ಹೆಣ್ಣು ಬೇಕು ಅಂದರೆ ನಾನು ಕೇಳೋದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ವಾಪಸ್ ನಿಮ್ಮೂರ್ಗೆ ಹೊಂಟವು.
ಅಯ್ಯೋ, ಈ ಊರ್ ಕಾಲಿಗೆ ತಿದ್ದಂಗೆ ಒಳ್ಳೆ ಕುಡ್ಕನ ಹತ್ರ ಸಿಗಾಕೊಂಡಲ್ಲ ನಾನು. ಏನಪ್ಪ ಮಾಡೋದು ಇವಾಗ? ವಾಪಸ್ ಹೋದ್ರೆ ನಮ್ಮ ಅಮ್ಮ ಬೈತಾಳೆ, ಮುಂದಕ್ಕೆ ಹೋಗೋಣ ಅಂದ್ರೆ ಕುಡ್ಕ ಬಿಡ್ತಾ ಇಲ್ಲ.
ಏನಪ್ಪ, ನಾನು ಯೂಟ್ಯೂಬ್ ರಾಮಕ್ಕನ ಅಜ್ಜಿಗೆ ಹೇಳಿ ಒಂದು ಹೊಸ ಸೈಕಲ್ ಕೊಡ್ಸೋಣ ಅಂತ ಇದ್ದೀನಿ. ಸೈಕಲ್ ಗೀಕಲ್ ತುಳಿಯಕ್ಕೆ ಬತ್ತದ ನಿನಗೆ?
ಸೋಮಣ್ಣ, ನನಗ್ ಬರ್ತದೆ ಸೈಕಲ್ ತುಳಿಯಕ್ಕೆ, ಚೆನ್ನಾಗ್ ತುಳಿತೀನಿ ಸೈಕಲ್ನ.
ಲೇ ಮಂಜ, ನೀನೇನ್ಲ ಸುಮ್ಮನೆ ಇಲ್ಲ ನೀನು.
ಓ ಸೋಮಣ್ಣ, ನನ್ಗೆ ಸೈಕಲ್ ಗಿಕಲು ತುಳಿಯಕ್ ಬರಲ್ಲ, ಎಮ್ಮೆ ಮೇಲೆ ಕುತ್ಕೊಳ್ಳೋದ್ ಬಿಟ್ರೆ ಬೇರೆ ಏನ್ ಬರಲ್ಲ ನಂಗೆ.
ಓ, ಇದು ಯಾವುದು ಎಮ್ಮೆ ಫ್ಯಾಮಿಲಿ ಅನ್ಸುತ್ತೆ, ಇದು ಗಾಡಿ ಫ್ಯಾಮಿಲಿ ಅಲ್ಲ, ಎಮ್ಮೆ ಫ್ಯಾಮಿಲಿ.
ಲೋ ಮಂಜ, ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ನನ್ನ ನನ್ನ ಫ್ಯಾಮಿಲಿನ ನನ್ನ ಬಂಧು ಬಳಗನ ಎಲ್ಲಾರ್ನು ಕರೆದು ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಡ್ತಾನೋ. ಫಸ್ಟ್ ಇಲ್ಲಿಂದ ಹೋಗೋಣ ನಡಿ.
ಏನಪ್ಪ, ಎಮ್ಮೆ ಓಡಿಸೋದು ಕಲ್ತ್ಕೊಂಡು ಲೈಸೆನ್ಸ್ ಎಲ್ಲ ಮಾಡಿಸ್ಕೊಂಡಿದ್ಯಾ ನೀನು? ಈ ಎಷ್ಟು ವರ್ಷದಿಂದ ಎಮ್ಮೆ ಓಡಿಸ್ತಾ ಇದೀಯಪ್ಪ?
ಲೋ ಸೋಮಣ್ಣ, ನಿನ್ ಮಾತ್ ಕೇಳ್ಕೊಂಡು ಎಮ್ಮೆ ಸಾಕೋದ್ಕೂನು ಲೈಸೆನ್ಸ್ ಮಾಡಿಸ್ಬಿಡ್ತಾರೆ. ಸುಮ್ನೆ ಇರು, ಹೊಸ ಹೊಸ ಐಡಿಯಾ ಯಾರಿಗೂ ಕೊಡ್ಬೇಡ ನೀನು.
ಅಣ್ಣ ಹೋಗ್ಲಾ ನಾನು?
ನನಗೆ ಉತ್ತರನೇ ಕೊಟ್ಟಿಲ್ವಲ್ಲೋ ನೀನು, ಹೆಂಗ್ಲ ಹೋಗ್ಬಿಡ್ತೀಯ?
ಥೂ, ಒಳ್ಳೆ ಕುಡ್ಕೊಂಡ್ ಸವಸ ಆಯ್ತು ನನ್ಗೆ. ಅಣ್ಣ Somanna, Aadhaar card, voter I D, PAN card ಎಲ್ಲ ಮಾಡಿಸ್ಕೊಂಡಿದ್ದೀನಿ ಅಣ್ಣ.
ಏನ್ ನಾನು ಅದೆಲ್ಲ ಕೇಳಿದ್ದು, ಎಮ್ಮೆಗೆ ಲೈಸೆನ್ಸ್ ಮಾಡಿಸಿದ್ಯಾ?
ಅಣ್ಣ, ನಿಮ್ಮೂರ್ಗೆ ಬಂದಿದ್ದೀನಲ್ಲ, ಇನ್ಮೇಲೆ ಮಾಡಿಸ್ಕೊತೀನಿ ಅಣ್ಣ ಲೈಸೆನ್ಸ.
ಹಂಗಾದ್ರೆ ನೀನು ಎಮ್ಮೆಗೆ ಲೈಸೆನ್ಸ್ ಮಾಡಿಸಿಲ್ಲ, ನಿನ್ನನ್ನ ಟ್ರಾಫಿಕ್ ಪೊಲೀಸರು ಹಿಡ್ಕತಾರೆ ಕಣೋ, ನಿನ್ನ ನಿನ್ನ ಎಮ್ಮೆನ.
ಗೌರ್ಮೆಂಟ್ಗೆ ಮೋಸ ಮಾಡ್ತಾ ಇದೀಯ ನೀನು, ಟ್ಯಾಕ್ಸ್ ಕಟ್ತೀರಾ ಟ್ಯಾಕ್ಸು.
ಲೋ ಮಂಜ, ನನ್ ತಲೆಗೆ ಕೈ ಹಾಕ್ಬಿಟ್ಟು ಮಿದ್ಲನ್ನ ತೆಗ್ದಿ ಸೈಡಲ್ಲಿ ಕೊಟ್ಟವನೆ ಕೊಡ. ಫಸ್ಟ್ ಏನಾರ ಮಾಡಿ ಇವನ್ನ ಕಳ್ಸಲು.
ಅಣ್ಣ, ನೀವೇನು ಯೋಚನೆ ಮಾಡ್ಬೇಡಿ, ಈ ಮಂಜ ಮಾಸ್ಟರ್ ಪ್ಲಾನೇ ಹುಡ್ಕವನೆ. ಒಂದೇ ಸೆಕೆಂಡ್ ಅಲ್ಲಿ ಈ ಕುಡ್ಕ ಮಾಯ ಆಗ್ಬಿಡ್ತಾನೆ ನೋಡ್ರಿ. ಲೋ ಸೋಮಣ್ಣ, ಅಲ್ಲಿ ಬರ್ತಾ ಇರ್ಬೇಕಾದ್ರೆ ಬಾಟ್ಲಿನ ಫ್ರೀಯಾಗಿ ಕೊಡ್ತಾ ಇದ್ರು ಯಾರೋ. ಆ, ತುಂಬಾ ಜನ ನಿಂತಿದ್ರು. ಆ, ಹೋಗು ನೀನು, ಬೇಗ ತಗೊಂಡ್ಬಿಡು, ಖಾಲಿ ಆಗ್ಬಿಡ್ತದೆ.
ಲವ್ ಮಂಜ, ಆವಾಗ್ಲೇ ಹೇಳ್ಬೇಕಾಗಿತ್ತಲ್ವೇನೋ? ಇಷ್ಟೊತ್ತಕ ಇಲ್ಲಿ ನಿಲ್ಸ್ಕೊಂಡ್ ಭಾಷಣ ಬಿಗಿಸ್ಕೊಂಡೆ. ಅಲ್ಲಿ ಬಾಟ್ಲು ಖಾಲಿ ಆಗ್ಬಿಟ್ರೆ ಏನೋ ಮಾಡೋದು? ಇರೋ ಬೇಗ ಹೊಡೈತೀನಿ ನಾನು.
ಸೂಪರ್ ಕಣ ಮಂಜ, ನನ್ ಜೊತೆನೆ ಪರ್ಮನೆಂಟ್ ಆಗಿದ್ಬಿಡ, ನನಗೆ ಒಳ್ಳೆ ಹೆಲ್ಪ್ ಮಾಡ್ತೀಯ ನೀನು.
ಅಣ್ಣ, ನಿಂದು ಒಂದ್ ಅರ್ಧ ಆಸ್ತಿ ನನ್ಗೆ ಬರ್ಕೊಟ್ಬಿಡು, ನಿನ್ ಜೊತೆನೆ ಪರ್ಮನೆಂಟ್ ಆಗಿ ಇದ್ಬಿಡ್ತೀನಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೇಗ ಹೋಗಿ ನಮ್ಮ ಹುಡುಗಿ ನೋಡೋಣ, ಹುಡುಗಿ ಹೆಂಗವಳು ಅಂತಂದ್ರೆ ಈ ಕುಡುಕ್ ನನ್ ಮಗ ಸಿಗಾಕೊಂಬಿಟ್ಟು ದಾರಿಲಿ ನನ್ನ ತಲೆನೇ ತಿಂದ್ಬಿಟ್ಟ. ಆದ್ರೂ ಏನೇ ಕಷ್ಟ ಬರ್ಲಿ, ನಾನು ಹೋಗಿ ಹುಡುಗಿ ನೋಡ್ಕೊಂಡೇ ಬರ್ಬೇಕು, ಇಲ್ಲ ನಮ್ಮವ್ವ ನನ್ನ ಬಿಡಲ್ಲ. ಇನ್ ಮುಂದೆ ಒಳ್ಳೊಳ್ಳೆ ಕಾಮಿಡಿ ಸ್ಟೋರಿ ಬರುತ್ತೆ, ನೋಡೋದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ರೆ Please SUBSCRIBE ಮಾಡ್ಕೊಳ್ಳಿ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಾಮಕ್ಕನ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.